ಇದೆ ಹೇಮರೆಡ್ಡಿ ಮಲ್ಲಮ್ಮ ಅವರು ವಾಸಿಸಿರುವಂಥ ಮನೆ ಇದು.
ವಾಸಿಸುತ್ತಿರುವಂತ ನಿಜವಾಗ್ಲು
ಇದೆಲ್ಲ ನೋಡಿ ತುಂಬ ಹಳೇದು.
ಆಗಿನ ಕಾಲದಲ್ಲಿ.
ಅವ್ರದ್ದು ಫುಲ್ ಹಿಸ್ಟ್ರಿ ಗೊತ್ತಿಲ್ಲ, ತುಂಬ ಹಳೆ ಮನೆ ಅಂತ ಹೇಳ್ಬೋದು ನಾವು ಅಷ್ಟೇ. ಹ್ಞೂ ಹಿಂಗೈತೆ ನೋಡಿ. ಹೇಮರೆಡ್ಡಿ ಮಲ್ಲಮ್ಮ ಅವರು ವಾಸವಿರುವಂಥ ಜಾಗ ಇದು, ಇದ್ದಂಥ ಜಾಗ, ವಾಸವಿದ್ದಂಥ ಜಾಗ ನೋಡಿ ಹಿಂಗೈತೆ.
ಮನಿ ಬರ್ಬೇಕು.
ಮುಂಚೆ ವಾಸವಿದ್ದಂಥ ಜಾಗ ಇದು ಹೇಮರೆಡ್ಡಿ ಮಲ್ಲಮ್ಮ ಅವರು.
ಸರ್.
ಹಿಂಗೆ ಬಂದರೆ
ಸರ್ ಅಣ್ಣ.
ಅವರು ಬಳಸ್ತಿದ್ದಂಥ ಒಳ್ಕಲ್ಲು, ರುಬ್ಬಕಲ್ಲು ಎಲ್ಲ ಇಲ್ಲಿ ಇನ್ನೂ ಇನ್ನೂ ಹಂಗೆ ಇದ್ದಾವೆ. ಇದು ಹೇಮರೆಡ್ಡಿ ಮಲ್ಲಮ್ಮ ಅವ್ರು ಬಳಸ್ತಿರುವಂಥ ಒಳ್ಳು. ಇವಾಗ ಇದೆಲ್ಲ ಪೂಜೆ ಮಾಡ್ತವ್ರೆ, ಇವಾಗ ಯಾರು ಬಳಸ್ತಿಲ್ಲ. ಶಿವನ ಮೇಲಿರೋಂಥ ಭಕ್ತಿ, ಆದ್ರಿಂದ ಎಲ್ಲ ಕಡೆ ಶಿವನ್ ತೋರಿಸ್ತಾರೆ. ಇದು ಈ ಕಲ್ಲು, ಈ ಕಲ್ಲು ಭಕ್ತಿಯಿಂದ ಬೇಡ್ಕೊಂಡು ಈ ಕಲ್ಲಿಗೆ ಕಿವಿ ಇಟ್ಟರೆ ಅವ್ರು ಬೀಸ್ತಕ್ಕಂಥ ಕಲ್ಲಿನ ಸೌಂಡ್ ಈ ಕಲ್ಲಲ್ಲಿ ಕೇಳತ್ತಂತೆ ಇವಾಗಲೂ. ಇದೆ ನೋಡಿ. ಇವಾಗ ಏನು ನೋಡಿದ್ರಲ್ಲ ಅದೇ ಹೇಮರೆಡ್ಡಿ ಮಲ್ಲಮ್ಮ ಅವ್ರು ಬೀಸ್ತಿರುವಂಥ ಕಲ್ಲು, ಬೀಸೋ ಕಲ್ಲು. ಸೊ ಇಷ್ಟೇ. ಅದೇ ಮೇನ್ ಟೆಂಪಲು. ಅಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ವಿಡಿಯೋ ಮಾಡೋಕ್ಕಾಗಿಲ್ಲ. ಆಗಿರೋದೆಲ್ಲನೂ ತೋರಿಸಿದ್ದೀನಿ. ಹ್ಞೂ ಇಷ್ಟು. ಇದು ಅವ್ರ ಮುಂಚೆ ವಾಸವಿದ್ದಂಥ ಜಾಗ, ಅವ್ರ ಮನೆ. ಸಿಗುವ ಮತ್ತೆ ಬೇರೆ ದೇವಸ್ಥಾನದಲ್ಲಿ. Bye bye, tata, see you.